ಸಿಎಂ ರೇಸ್ನಲ್ಲಿ ಡಿಕೆ ಶಿವಕುಮಾರ್ ಮೊದಲಿನಿಂದಲೂ ಇದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ ಸಿಎಂ ರೇಸ್ನಲ್ಲಿ ಡಿಕೆ ಶಿವಕುಮಾರ್ ಅವರು ಏವಾಗ ಅಲ್ಲ ಮುಂಚೆಯಿಂದಲೂ ರೇಸ್ನಲ್ಲಿ ಇದ್ದಾರೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ನಗರದಲ್ಲಿಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಸಿಎಂ ರೇಸ್ನಲ್ಲಿ ಮುಂಚೆಯಿಂದ ರೇಸ್ನಲ್ಲಿ ಇದ್ದಾರೆ ಅದರಲ್ಲಿ ಪ್ರಶ್ನೆ ಇಲ್ಲ ಅದಕ್ಕೆಲ್ಲ ವರಿಷ್ಠರು ನಿರ್ಧಾರ ತಗೋಬೇಕು ಸಮಯಕ್ಕಾಗಿ ಕಾಯಬೇಕು ಕಾದು ನೋಡೋಣ ಎಂದರು ನಂತರ ಮಾತನಾಡಿದ ಅವರು ಪುದುಗೇರ ಅದೇನ ಅವ್ರು ಮಾಡೋರು ಮಾಡ್ತಿರ್ತಾರೆ ಆರೋಪ ಆರೋಪ ಮಾಡ್ಲಿಕ್ಕೆ ಅವರು ಸ್ವತಂತ್ರ ಇದ್ದಾರೆ ಮಾಡ್ತಾರೆ ಅದನ್ನು ಅವ್ರ ಪಕ್ಷ ಬಗ್ಗೆ ನಮಗೆ ಆಗೋಲ್ಲ ಯಾಕಂದ್ರೆ ನಾವು ಬೇರೆ ಪಕ್ಷದಲ್ಲಿದ್ದ ಅವ್ರ ಬಗ್ಗೆ ಹೇಳಕ್ ಅವ್ರ ವರಿಷ್ಠ ಇದ್ದಾರೆ ಅವ್ರ ಪಕ್ಷ ಇದೆ ನಾವು ನೋಡ್ತಾರೆ ನಾವು ಅದ್ರ ಬಗ್ಗೆ ಹೇಳ್ಲಿಕ್ಕೆ ಸಂತೋಷ್ ಮೇದಾರ್ ಎನ್ ಕೇಸ್ ಟಿ ವಿ ಫಾರ್ ನ್ಯೂಸ್ ಹುಬ್ಬಳ್ಳಿ ಅದು ಸಪ್ರೇಟ್ ಏಜೆನ್ಸಿ ಅವ್ರು ಆರೋಪ ಮಾಡ್ತಿರಬಾರ್ದು ಅಷ್ಟೇ ಸಿಗಸ್ಲಿಕ್ಕೆ ಅವ್ರ ಕೈಲು ಏನಿಲ್ಲ ಅವರು ಅಥಾರಿಟಿ ಅಲ್ಲ ಅದು ನ್ಯಾಯವದ್ಧವಾಗಿ ಇಡಿ ಮಾಡಿದ ನಾವೆಲ್ಲ ಆಸೆ ಇಡಿ ಇಟ್ಕೊಂಡಿದ್ದು ಅದು ಹೇಳ್ಲಿಕ್ಕಾಗೋಲ್ಲ ಅದಕ್ಕೆ ಯಾವುದೇ ಸಾಕ್ಷಿ ಆದ್ರೆಗಳಿರೋಲ್ಲ ಪ್ರೂವ್ ಮಾಡ್ಲಿಕ್ಕೆ ಆಗೋಲ್ಲ ನಾವು ನಾವೆಲ್ಲೂ ಪ್ರೂವ್ ಮಾಡಲಿಕ್ಕೆ ಆಗೋಲ್ಲ ಅದೇ ರಾಜಕೀಯ ಆರೋಪ ಮಾಡಿದ್ದೀನಿ ರಾಜಕೀಯ ಇದೆ ಅಂತ ಆರೋಪ ಮಾಡಿದ್ರು ನಾವು ಮಾಡಿದ್ವಿ ಎಲ್ಲರೂ ಮಾಡಿದ್ದಾರೆ ಅಲ್ಲಿ ಸುಮಾರು ಎರಡು ಸಾವಿರ ಸೈಟ್ ಹಂಚಿಕೆ ಆಗಿದೆ ಇಪ್ಪತ್ತು ವರ್ಷಗಳಲ್ಲಿ ಅದು ಹಿಂಗೆ ಸಿಮಿಲರ್ ಇದಾರೆ ಇದೇ ಥರನೇ ಇದಾವೆ ಕೇಸ್ ಯಾವುದೂ ಬೆಳಕಿಗೆ ಬರೋದಿಲ್ಲ ಸಿಎಂ ಅವ್ರದ್ದು ಬರೋದ್ರಿಂದ ಅದು ರಾಜಕೀಯ ಅಂತ ನಾವು ಹೇಳಿದ್ವಿ ಮುಂಚೆನೇ ಹೇಳಿದಿವಿ ರಾಜಕೀಯ ಪ್ರೇರಿತ ನಮ್ಮ ನಾವೇಳಿಲ್ಲ ನಾವು ಕೆಪಿಸಿಸಿ ನೇಮಿಸುವಂತ ಅಧಿಕಾರ ನಮಗಿಲ್ಲ ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ ಅದು ಸಮಯ ಬಂದಾಗ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಕಾಶಿ ಎಲ್ಲ ಚರ್ಚೆನೇ ಇಲ್ಲ ಅದು ಇನ್ನೊಮ್ಮೆ ಅದ್ರ ಬಗ್ಗೆ ಚರ್ಚೆ ಬಂದಾಗ ಚರ್ಚೆ ಮಾಡೋಣ ಈಗ ಚರ್ಚೆ ಅಂತ ಇಲ್ಲ ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಬದಲಾವಣೆ ಆಗಿದೆ ಬೇರೆ ನೇಮಕ ಮಾಡಿದ್ರೆ ಕರ್ನಾಟಕದಲ್ಲಿ ಮಾಡುವ ಪ್ರಸ್ತಾಪ ಆಗಿದೆ ಅವರು ಹೇಳಿದ್ದಾರೆ ಹೇಳಿದ ಅವ್ರು ಹೇಳಿದಾರೆ ಅದೇ ಹೇಳಿದಾರಂತ ಅದ್ರ ಬಗ್ಗೆ ಆಕ್ಷನ್ ತಗೋತಾರೆ ಅವರು ಅವ್ರು ಹೇಳಿದ ಮೇಲೆ ಟೈಮ್ ಟೈಮ್ ತಗೋಬೋದು ಯಾಕಂದ್ರೆ ತಕ್ಷಣ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಯಾವಾಗ ಮಾಡ್ಬೇಕಂತ ನಿರ್ಧಾರ ಅವ್ರು ಮಾಡ್ತಾರೆ ಕಾದ್ ನೋಡೋಣ ನಾವು ಆಕಾಂಕ್ಷಿ ಇಲ್ಲ ಮಾತ್ರ ಬಂದಾಗ ಚರ್ಚೆ ಬಂದಾಗ ಬರ್ರ ಬಂದಾಗ ಸಂದರ್ಭ ಸನ್ನಿವೇಶ ಬಂದಾಗ ನೋಡೋಣ ಚರ್ಚೆ ಮಾಡೋದು ಎಲ್ಲರು ಎಲ್ಲರೂ ಎಲ್ಲರೂ ಪಟ್ಟೆ ಪಠ್ಯಪಡ್ತಾರ ಅವರು ಅವ್ರ ಬೆಂಬಲಿಗರು ಸ್ವಾಭಾವಿಕ ಎಲ್ಲಾರು ಅವ್ರವ್ರ ಬೆಂಬಲಿಗರಿಗೆ ಮುಖ್ಯಮಂತ್ರಿ ಆಗ್ಬೇಕು ಅಧ್ಯಕ್ಷ ಆಗ್ಬೇಕು ಮಂತ್ರಿ ಆಗ್ಬೇಕಂತ ಸ್ವಾಭಾವಿಕವಾಗಿ ಅವರು ಬೆಂಬಲ ವ್ಯಕ್ತ ಮಾಡ್ತಾರೆ ಅದೆಲ್ಲ ನೋಡ್ರಿ ನಮ್ಮ ವ್ಯಾಪ್ತಿಗೆಲ್ಲ ತಿಳಿದ್ವಿ ನಾವು ಅಧ್ಯಕ್ಷ ಬದಲಾವಣೆ ಮುಖ್ಯಮಂತ್ರಿ ಬದಲಾವಣೆ ಅದು ಇದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ನಾವು ಮಂತ್ರಿ ಮಂಡದಲ್ಲಿ ಒಬ್ಬರು ಮಂತ್ರಿಗಳು ಅಷ್ಟೇ ಅದನ್ನೆಲ್ಲ ನಿರ್ಧಾರ ತಗೋಳಂಥ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ ಶಾಸಕರಿಗೆ ಏನಿದ್ರು ವರಿಷ್ಠರು ಮಾಡ್ಬೇಕ ಅನಾವಶ್ಯಕ ಚರ್ಚೆ ಮಾಡಿದ್ರಾಗ ಏನೂ ಅರ್ಥ ನಮ್ಮತಿಗೆ ಬರ್ದಿರೋ ವಿಚಾರ ಅದು ಅರ್ಥ ಆಲ್ರೆಡಿ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷ ಅದೇ ಹೇಳಿದ್ರಲ್ಲ ಅದು ನೀವು ಅಲ್ಲೇ ಮತ್ತೆ ಹೇಳಿದ್ರೆ ಅದು ಎಲ್ಲ ಒಂದೇ ಉತ್ತರ ಹೈಕಮಾಂಡ್ನೆ ಎಲ್ಲದಕ್ಕೇಳೋದಕ್ಕೂ ಹೈಕಮಾಂಡ್ನೇ ಬರ್ತೈತೆ ಈಗ ಅದನ್ನ ನೋಡುವಂತ ಅಧಿಕಾರ ನಮಗೆಲ್ಲ ಪ್ರೋಗ್ರೆಸ್ ಕಾರ್ಡ್ ಯಾರು ನೋಡೋರೆ ವರಿಷ್ಠ ನೋಡಬೇಕು ನಿರ್ಧಾರ ಮಾಡಿದ ಅವ್ರು ಮಾಡಬೇಕು ನಮ್ಮ ಹತ್ತಿಗೆ ಯಾವುದೂ ಬರೋಲ್ಲ ಮಂತ್ರಿ ಆಗಿದ್ದೀವಿ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ ನಮ್ಗೆ ಇಲಾಖೆಗೆ ಸಂಬಂಧಪಟ್ಟಿದ್ರೆ ನಾವು ನಿರ್ದಿಷ್ಟವಾಗಿ ಹೇಳ್ಬೋದು ಉತ್ತರ ಹಿಂದೆ ಚುನಾವಣೆ ಮುಂಚೆನೇ ಒಂದು ದಲಿತರ ಸಮಾಜ ಆಗಬೇಕು ಅಂತ ನೋಡೋಣ ಅದಕ್ಕಿನ್ನೂ ಬಹಳಷ್ಟು ನಮ್ಮ ವರಿಷ್ಠ ಇದ್ದಾರೆ ಆ ಸಮಾವೇಶ ಮಾಡ್ಲಿಕ್ಕೆ ನಮ್ಮ ಜೊತೆ ಇನ್ನೂ ಬಹಳಷ್ಟು ವರಿಷ್ಠ ಇದ್ದಾರೆ ಅವ್ರು ತೀರ್ಮಾನ ಮಾಡಬೇಕು ಅದನ್ನು ಯಾವಾಗ ಬೇಕಾದ ಮಾಡ್ಬೋದು ಮಾಡಬಾರ್ದೇನಿಲ್ಲ ವರಿಷ್ಠರು ನಮ್ಮ ಪಕ್ಷ ಅದಕ್ಕೆ ನಿರ್ಧಾರ ಮಾಡಬೇಕು ನೋಡೋಣ ಅದಿ ನೋಡೋಣ ಆಗ್ತೈತಿ ಈಗ ಹೇಳಿಕ್ ಆಗೋಲ್ಲ ಯಾವಾಗು ಏನತ್ತ ಅದು ಎಲ್ಲಾರು ಕೂಡ ನಿರ್ಧಾರ ಮಾಡಬೇಕಾದ್ ಪಕ್ಷ ಅನುಮತಿ ಅದಕ್ಕೆ ಕೊಡ್ಬೇಕಾದ್ಮೇಲೆ ಮಾಡ್ತಾರ ಅದನ್ನು ಮಾಡ್ಲಿಕ್ಕೆ ನಾನು ಒಬ್ಬನೇ ಇಲ್ಲ ಭಾಳ ಜನ ನಾಯಕರು ಇದ್ದಾರೆ ಚರ್ಚೆ ಮಾಡ್ತಾರೆ ಅದು ಪಕ್ಷ ಮಾಡ್ಬೇಕು ನಾವಲ್ಲ ಪಕ್ಷ ತೀರ್ಮಾನ ತೀರ್ಮಾನ ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ ಎಲ್ಲರದಕ್ಕೂ ಭದ್ರ ಆಗಿರಬೇಕು ಹೇಳ್ತಾ ಇದ್ದೀವಿ ಮುಂದೆ ಬಂದರೆ ಅವಧಿ ಮುಂದೆ